ಮೋಹನ್ ಲಕ್ಗೆ ಅವತ್ಯಾಕೋ ಲಕ್ವ ಹೊಡೆದಿತ್ತು ಅನ್ಸುತ್ತೆ. ಯಾವಾಗ್ಲೂ ಮೋಹನ್ ಕಾಲ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡ್ತಿದ್ ಸಂಗೀತ ಅವತ್ ಮಾತ್ರ ಲೇಟ್ ಮಾಡ್ತಿದ್ಲು. ಆ ಕಡೆ ಹೆಂಡ್ತಿನೂ ಅರ್ಧ ಸುಖ ಕೊಟ್ಟು ತೃಪ್ತಿ ಕೊಡೋಕ್ ಮುಂಚೆನೆ ಸುಸ್ತಾಗ್ ಬಿದ್ದಿದ್ಲು. ಮೋಹನ್ ಬಿಡ್ದೆ ಮತ್ತೆ ಆ ನಂಬರ್ಗೆ ಕಾಲ್ ಮಾಡ್ದ. ರಿಂಗ್ ಹೋಗ್ತಾ ಇತ್ತು. ಆ ಗ್ಯಾಪ್ನಲ್ಲಿ ಮೋಹನ್ ಮನ್ಸು ಹಿಂದ ಕೂಡ್ತು. ಸಂಗೀತ ಜೊತೆಗಿನ ಅವನ್ ನೆನ್ಪಿನ್ ಬುತ್ತಿ ಬಿಚ್ಕೊಳ್ಳೋದಕ್ಕೆ ಶುರುವಾಯ್ತು. ಸಂಗೀತ ಮೋಹನ್ ಆಫೀಸ್ನಲ್ಲೇ ಅವನ್ ಜೊತೆ ವರ್ಕ್ ಮಾಡ್ತಾ ಇದ್ಲು. ಮೊದ್ಲು ಕೊಲೀಗ್ ಆಗಿದ್ದವಳು ಕ್ರಮೇಣ ಫ್ರೆಂಡ್ ಆದ್ಲು. ಆದ್ರೆ ಆಕೆ ನತದೃಷ್ಟೆ. ಮದ್ವೆ ಆದ ಕೆಲವೇ ದಿನಗಳಲ್ಲಿ ಅವಳ ಗಂಡ ಒಂದ್ ಆಕ್ಸಿಡೆಂಟ್ನಲ್ಲಿ ಸತ್ತೋಗಿದ್ದ. ಅಲ್ಲಿಂದ ಅವಳ ಲೈಫ್ ಹಳಿ ತಪ್ಪಿತ್ತು. ಸಂಗೀತ ನೋಡೋದಕ್ಕೆ ತೀರಾ ಹೆಚ್ಚು ಅಂತ ಅಲ್ದಿದ್ರು ಒಂಥರ ಬ್ಯೂಟಿನೇ. ಗಂಡಸ್ರು ಕಣ್ಣಿಗಂತೂ ಅವಳೊಂಥರ ಕದ್ದು ತಿನ್ನೋ ಹೆಣ್ಣಿನ ಥರ ಸ್ವೀಟಾಗಿ ಕಾಣ್ತಿದ್ಲು. ಮೋಹನ್ ಮನ್ಸಲ್ಲಿ ಅವಳ ಬಗ್ಗೆ ಮೊದ್ಲಿಂದನೂ ಸ್ಪೆಷಲ್ ಅಟ್ರಾಕ್ಷನ್ ಇತ್ತು. ಹೀಗಾಗಿನೇ ಯಾವುದೋ ಒಂದ್ ಗಳಿಗೆಲಿ ಅವಳನ್ನ ಬೀಳಿಸ್ಕೊಂಡಿದ್ದ. ಸುಖದ ಮಹಾರಥಿ ಸಂಗೀತ ಇಷ್ಟು ನೆನ್ಪಾಗ್ತಿದ್ದ ಹಾಗೆ ಹಾ ಅನ್ನೋ ಉದ್ಗಾರ ಮೋಹನ್ ಬಾಯಿಂದ ಅವನೇ ಗೊತ್ತಿಲ್ದ ಹಾಗೆ ಹೊರಗ್ ಬಂತು. ಮೋಹನ್ ಮತ್ತೆ ವಾಸ್ತವಕ್ಕೆ ಹಿಂದಿರುಗ್ದ. ಮತ್ತೊಮ್ಮೆ ಸಂಗೀತ ನಂಬರ್ಗೆ ಕಾಲ್ ಮಾಡ್ದ. ಆ ಕಡೆ ಸಂಗೀತ ಫೋನ್ ಅವಳ ಕೋಣೆಯಲ್ಲಿ ರಿಂಗ್ ಆಗ್ತಾನೆ ಇತ್ತು. ಸಂಗೀತ ಮಾತ್ರ ಅಲ್ಲಿರ್ಲಿಲ್ಲ. ಆಕೆ ಪಕ್ಕದ ರೂಮ್ನಲ್ಲಿದ್ಲು. ತನ್ ತಾಯಿಗ್ ಮಾತ್ರೆ ಕೊಡ್ತಾ ಇದ್ಲು. ಪಕ್ಕದಲ್ಲೇ ಅವಳ ತಂದೆ ಕೂಡ ಕುತ್ಕೊಂಡಿದ್ರು. ಗಂಡ ಸತ್ಮೇಲೆ ತನ್ ತವರಿಗೆ ವಾಪಸ್ಸಾಗಿ ತಂದೆ ತಾಯಿ ಜೊತೆ ಇದ್ದಿದ್ರಿಂದ ಅವರಿಗೆ ಸಂಗೀತ ಭವಿಷ್ಯದ ಬಗ್ಗೆ ಚಿಂತೆ ಹುಟ್ಕೊಂಡಿತ್ತು. ಸಂಗೀತಾಗೆ ಮತ್ತೊಂದ್ ಮದ್ವೆ ಮಾಡಿ ಅವಳ ಲೈಫ್ನ ಸರಿ ಮಾಡೋದಕ್ಕೆ ಅವರು ಹುಡುಗನ್ನ ಹುಡುಕ್ತಾ ಇದ್ರು. ಆದ್ರೆ ಯಾವ್ದು ಸೆಟ್ ಆಗ್ತಾ ಇರ್ಲಿಲ್ಲ. ಈ ಮಧ್ಯೆ ಸಂಗೀತ ದಾರಿ ತಪ್ಪಿ ಮೋಹನ್ನ ಕಾಮದ ಬಲೆಗ್ ಬಿದ್ದಿದ್ದು ಅವಳ ಹೆತ್ತೋರ್ ಗಮನಕ್ಕೆ ಬಂದೇ ಇರ್ಲಿಲ್ಲ. ಇದ್ರಲ್ಲಿ ಸಂಗೀತ ತಪ್ಪಿದೆ ಅಂತೇನೂ ಹೇಳೋಕ್ಕಾಗಲ್ಲ. ಅವಳು ಕೂಡ ಮೋಹನ್ ಜೊತೆ ತಾನ್ ಹೀಗೆ ಅಕ್ರಮ ಸಂಬಂಧ ಇಟ್ಕೋತೀನಿ ಅಂತ ಕನ್ಸಲ್ಲೂ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಅವಳ ವಯಸ್ಸು ಕೇಳ್ಬೇಕಲ್ಲ. ಮದ್ವೆ ಆಗಿ ಇನ್ನೇನು ಕಾಮ ತೇರನ್ನ ಏರಿ ಸುಖ ಸೊರೆ ಹೊಡಿಬೇಕು ಅನ್ನೋ ಹೊತ್ತಲ್ಲೇ ಅವಳ ಗಂಡ ತೀರ್ಕೊಬಿಟ್ಟಿದ್ದ. ತೃಪ್ತಿ ಅನ್ನೋದನ್ನ ಅವಳ ದೇಹ ಬಯಸೇ ಇರದ ಹೊತ್ತಲ್ಲಿ ಅವಳಿಗೆ ಮೋಹನ್ ಜೊತೆ ಸಖ್ಯ ಆಗೋಯ್ತು. ಮನ್ಸು ಯಾವ್ದೋ ಹೊತ್ತಲ್ಲಿ ಕಾಲ್ ಜಾರಿತ್ತು. ಅವರಿಬ್ರು ಒಂದ್ ಕಾವಿನ ಹೊತ್ತಲ್ಲಿ ಪರಸ್ಪರ ಮೈ ಮರೆತು ಪರಸ್ಪರ ಒಂದಾಗ್ಬಿಟ್ಟಿದ್ರು. ಅದು ಅವಳಿಗೆ ಬೇಡದ ಮಿಲನ ಆಗಿತ್ತು ಅನ್ನೋದೇನೋ ನಿಜ. ಆದ್ರೆ ಒಂದ್ಸಲ ಗಂಡಿನ ದೇಹದ ಬಿಸುಪಿನಲ್ಲಿ ಬಂಧಿಯಾಗಿ ಮಜಾ ಅನುಭವಿಸಿದ ಸಂಗೀತ ದೇಹ ಗೊತ್ತಿಲ್ಲದೆ ಆದ ತಪ್ಪನ್ನ ಮತ್ತೆ ರಿಪೀಟ್ ಮಾಡದೆ ಇರೋದಕ್ಕೆ ಒಪ್ಲೇ ಇಲ್ಲ.
ದೇಹ ಮಾತ್ರ ಅಲ್ಲ, ಸಂಗೀತಾಳ ಮನಸ್ಸಿಗೂ ಅದು ಬೇಕಿರ್ಲಿಲ್ಲ. ತನ್ನ ಲೈಫ್ನಲ್ಲಿ ವಿಧಿ ಕಸ್ಕೊಂಡ ಲೈಂಗಿಕ ಸುಖವನ್ನ ಮೋಹನ್ ರೂಪದಲ್ಲಿ ಹಿಂತಿರುಗಿಸಿ ಕೊಟ್ಟಿದ್ದಾನೆ ಅಂತಾನೆ ಅವಳು ತನ್ನಂತಾನು ಸಮಾಧಾನ ಮಾಡ್ಕೊಂಡ್ಲು. ಹೀಗಾಗಿ ಬಯಸಿದಾಗ್ಲೆಲ್ಲ ಮೋಹನ್ಗೆ ಸಂಗೀತ ತನ್ನಂತಾನು ಅರ್ಪಿಸ್ಕೊಳ್ತಾ ಇದ್ಲು. ಅವಳ ಸೀಕ್ರೆಟ್ ಲವರ್ ಆಗಿ ಬದ್ಲಾಗ್ಬಿಟ್ಟಿದ್ಲು. ಸಂಗೀತ ತಾಯಿ ತಮ್ಮ ಪಕ್ಕದಲ್ಲೇ ನಿಂತಿದ್ದ ಮಗ್ಳನ್ನ ತದೇಕಚಿತ್ತದಿಂದ ನೋಡ್ತಾ ಇದ್ರು. ಅಮ್ಮ, ಈ ಮಾತ್ರೆ ತಗೊಳ್ಳಿ. ಸಂಗೀತ ಅವಳ ತಾಯಿ ಕೈಗೆ ಒಂದ್ ಮಾತ್ರೆ ಮತ್ತೊಂದ್ ಲೋಟ ನೀರ್ ಕೊಟ್ಲು. ಸಂಗೀತ ತಾಯಿಗೆ ಮೊದ್ಲಿಂದಾನೇ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳಿದ್ವು. ಅದು ಸಾಲ್ದು ಅಂತ ಸಂಗೀತ ಮದ್ವೆ ಆದ ಕೆಲವೇ ದಿನಗಳಲ್ಲಿ ವಿಧವೆ ಆಗಿರೋದು ಅವ್ರ ಮನ್ಸ್ಗೆ ಮತ್ತಷ್ಟು ಘಾಸಿ ಮಾಡಿತ್ತು. ಇದೇ ಚಿಂತೆಯಲ್ಲಿ ಅವರು ಡಿಪ್ರೆಷನ್ಗೆ ತುತ್ತಾಗಿದ್ರು. ಹೀಗಾಗಿ ಅವ್ರ ಆರೋಗ್ಯ ದಿನೇ ದಿನೇ ಹದಗೆಡ್ತಿತ್ತು. ಒಂದೊಂದೇ ಮಾತ್ರೆಗಳನ್ನ ನಿಧಾನಕ್ಕೆ ನುಂಗಿದ ನಂತರ ಸಂಗೀತಾರ ಅಮ್ಮ ಅವಳ ಕಡೆ ನೋಡಿದ್ರು. ಅವ್ರ ಮುಖದಲ್ಲಿ ಕಾಳಜಿ ಇತ್ತು. ಅವ್ರು ಮಾತಾಡಿದ್ರು, ಸಂಗೀತ, ನಂಗೆ ನಿನ್ ಲೈಫ್ ಬಗ್ಗೆನೇ ಚಿಂತೆ ಕಣಮ್ಮ. ನಿಂಗೊಂದ್ ಮದ್ವೆ ಅಂತ ಆಗ್ಬಿಟ್ರೆ ನಾನು ನೆಮ್ಮದಿಯಿಂದ ಕಣ್ಮುಚ್ತೀನಿ. ನಿನ್ ಲೈಫ್ ಹೀಗೆ ಹಾಳಾಗ್ತಾ ಹೋಗ್ತಿರೋದನ್ನ ನೋಡ್ಕೊಂಡು ನನ್ ಕೈಲಿ ಸುಮ್ನಿರೋದಕ್ಕಾಗ್ತಿಲ್ಲ. ನಿಂಗೊಂದ್ ವ್ಯವಸ್ಥೆ ಅಂತ ಮಾಡ್ದೆ ಹೋದ್ರೆ ನಾನು ನಿನ್ನಪ್ಪ ಇಬ್ರು ಬದುಕಿದ್ದು ಏನ್ ಪ್ರಯೋಜನ ಹೇಳು? ನಿನ್ನಮ್ಮ ಹೇಳ್ತಿರೋದು ನಿಜ ಕಣಮ್ಮ. ನಿಂಗಿನ್ನೂ ಚಿಕ್ಕ ವಯಸ್ಸು, ಹಳೇದನ್ನೆಲ್ಲ ಮರ್ತ್ಬಿಡು. ಆಗಿರೋದನ್ನ ತಪ್ಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮುಂದೆ ಆಗ್ಬೇಕಾಗಿರೋದನ್ನ ನೋಡು. ನಿಂಗೆ ಸರಿ ಹೋಗುವಂತ ಹುಡುಗನ್ನ ನೋಡಿ ಮದ್ವೆ ಮಾಡ್ಕೋ. ನೀನ್ ಖುಷಿಯಾಗಿರೋದಕ್ಕಿಂತ ಬೇರೆ ನಮ್ಗೆ ಇನ್ನೇನ್ ಬೇಕು ಹೇಳು? ನಮ್ಗೂ ವಯಸ್ಸಾಗಿದೆ, ಇನ್ನು ಎಷ್ಟು ದಿನ ನಾವು ನಿನ್ ಜೊತೆ ಇರ್ತೀವೋ ನಮ್ಗೂ ಗೊತ್ತಿಲ್ಲ. ಬ್ರೋಕರ್ಗೆ ಹೇಳಿದೀವಿ, ಅವನು ಸಿಕ್ಕಡೆ ಎಲ್ಲ ವಿಚಾರಿಸಿ ಒಳ್ಳೊಳ್ಳೆ ಸಂಬಂಧ ತರ್ತಾ ಇದ್ದಾನೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಮದ್ವೆ ಸೆಟ್ ಆಗ್ಬೋದು. ನೀನು ನಮ್ಗೋಸ್ಕರ ಮದ್ವೆಗೆ ಒಪ್ಕೋ, ಇಲ್ಲ ಅಂದ್ರೆ ನಾವು ನೆಮ್ಮದಿಯಿಂದ ಸಾಯೋದಕ್ಕಾಗಲ್ಲ ಅಂತ ಹೇಳಿದ್ರು. ಸಂಗೀತಾಳ ತಂದೆ ಶಾಂತಮೂರ್ತಿ ಅವ್ರಲ್ಲೇ ಬೆಡ್ ಪಕ್ಕ ಕೂತ್ಕೊಂಡು ಮಗ್ಳನ್ ನೋಡ್ತಾ ದುಃಖ ಪಡ್ತಿದ್ರು. ಹೀಗಾಗಿನೇ ತಮ್ ಹೆಂಡತಿ ಮದ್ವೆ ವಿಷಯ ತೆಗ್ದಾಗ ತಾವು ಅದಕ್ಕೆ ದನಿ ಕೂಡ್ಸಿದ್ರು. ಅವರಿಬ್ರು ಮಾತಾಡ್ತಿದ್ರೆ ಸಂಗೀತ ತಲೆ ತಗ್ಗಿಸ್ಕೊಂಡು ಎಲ್ಲಾನು ಕೇಳಿಸ್ಕೊಂಡ್ಲು. ಅವಳೀಗ ಉತ್ತರ ಕೊಡ್ಲೇಬೇಕಿತ್ತು. ನಂಗೆ ನಿಮ್ ನೋವು ಅರ್ಥ ಆಗತ್ತೆ. ಜೀವನ ಪರ್ಯಂತ ಒಂಟಿಯಾಗಿರೋದಕ್ಕೆ ನಂಗೂ ಇಷ್ಟ ಇಲ್ಲ. ಆದ್ರೆ ನನ್ನ ಪರಿಸ್ಥಿತಿ ಬಗ್ಗೆನೂ ನೀವು ಯೋಚನೆ ಮಾಡಿ. ತುಂಬಾ ಸಂಬಂಧಗಳು ಬರ್ತಿರೋದೇನೋ ನಿಜ, ಆದ್ರೆ ನನ್ ಗಂಡ ಹೇಗ್ ಸತ್ತ ಅನ್ನೋದನ್ನ ಕೇಳಿದ್ಮೇಲೆ ಯಾರು ಮತ್ತೆ ಮದ್ವೆ ಆಗೋದಕ್ಕೆ ಒಪ್ಕೋತಾ ಇಲ್ಲ. ಎಲ್ರಿಗೂ ನನ್ ಬಗ್ಗೆ ಭಯ. ನನ್ ಕೆಟ್ಟ ಜಾತಕದೋಳು, ನನ್ನ ಮದ್ವೆ ಆದವರು ಸತ್ತೋಗ್ತಾರೆ ಅಂತ ಊರಿಡೀ ಮಾತಾಡ್ಕೊಳ್ತಿದ್ದಾರೆ. ಆಗಿರೋದಕ್ಕೆಲ್ಲ ನಾನೇ ಕಾರಣ ಅಂತ ಎಲ್ರೂ ಹೇಳ್ತಿದ್ದಾರೆ. ವಿಷಯ ಹೀಗಿರುವಾಗ ನಾನಾದ್ರೂ ಏನ್ ಮಾಡೋದಕ್ಕಾಗತ್ತೆ ಹೇಳಿ ಅಪ್ಪ.
ಮಾತಾಡಿ ಪ್ರಯೋಜನ ಇಲ್ಲ. ಸ್ವಲ್ಪ ದಿನ ನನ್ನನ್ನು ಹೀಗೆ ಒಂಟಿಯಾಗಿರೋದಕ್ ಬಿಡಿ, ನಂಗೂ ಸ್ವಲ್ಪ ನೆಮ್ಮದಿ ಸಿಗತ್ತೆ. ಆಮೇಲೆ ನಿಮ್ಗೆ ಇಷ್ಟ ಬಂದ ಹಾಗೆ ಮಾಡಿ, ಆದ್ರೆ ಅಲ್ಲಿ ತನಕ ನಂಗೆ ಸ್ವಲ್ಪ ಟೈಮ್ ಕೊಡಿ ಅಂದವಳೆ ತಾಯಿಗೆ ಕೊಡ್ಬೇಕಾಗಿದ್ದ ಮತ್ತೊಂದ್ ಮಾತ್ರೆ ಎಲ್ಲಿದೆ ಅಂತ ಹುಡುಕಿದ್ಲು. ಅದು ಅವ್ರ ಮೆಡಿಸನ್ ಬಾಕ್ಸಲ್ಲಿ ಇರ್ಲಿಲ್ಲ. ಆ ಮಾತ್ರೆ ಖಾಲಿ ಆಗಿದ್ರಿಂದ ಹೊಸ್ದಾಗಿ ತಂದ ಮಾತ್ರೆ ತನ್ನ ಪರ್ಸ್ನಲ್ಲೇ ಉಳ್ಕೊಂಡಿದೆ ಅಂತ ನೆನಪಾಗಿ ಅದನ್ನ ತರೋದಕ್ಕಂತ ತನ್ನ ರೂಮಿಗೆ ಹೋದ್ಲು. ಅವಳು ರೂಮ್ಗೆ ಹೋಗಿ ಪರ್ಸ್ನಲ್ಲಿದ್ದ ಮಾತ್ರೆ ತಗೊಳ್ಳುವಾಗ ಸಹಜವಾಗಿ ಅವಳ ಗಮನ ಅಲ್ಲೇ ಇಟ್ಟಿದ್ದ ತನ್ನ ಮೊಬೈಲ್ ಕಡೆ ಹೋಯ್ತು. ಸ್ಕ್ರೀನ್ ಮೇಲೆ ಮಿಸ್ ಕಾಲ್ ಬಂದಿದ್ದಕ್ಕೆ ಸೂಚನೆ ಕೊಡೋ ನೋಟಿಫಿಕೇಶನ್ ಇತ್ತು. ಇಷ್ಟೊತ್ತಲ್ಲಿ ಯಾರ್ ಕಾಲ್ ಮಾಡಿರ್ಬೋದು ನೋಡೋಣ ಅಂತ ಮಾತ್ರೆ ಜೊತೆಗೆ ಫೋನ್ ತಗೊಂಡು ತನ್ನ ತಂದೆ ತಾಯಿ ರೂಮಿಗೆ ಬಂದ ಸಂಗೀತ ಮಾತ್ರೆನ ತಾಯಿ ಕೈ ಕೊಟ್ಟು ಮೊಬೈಲ್ ಸ್ಕ್ರೀನ್ ಲಾಕ್ ಓಪನ್ ಮಾಡಿ ಯಾರ್ ಕಾಲ್ ಮಾಡಿರೋದು ಅಂತ ನೋಡೋ ಹೊತ್ತಿಗೆ ಸರಿಯಾಗಿ ಮತ್ತೆ ಅವಳ ಫೋನ್ ರಿಂಗ್ ಆಗೋದಕ್ಕೆ ಶುರುವಾಯ್ತು. ಸ್ಕ್ರೀನ್ ಮೇಲೆ ಮೋಹನ್ ಹೆಸರು ಬ್ಲಿಂಕ್ ಆಗ್ತಿದೆ. ಅವಳ ಮನ್ಸಿನ ಮೂಲೆಯಲ್ಲಿ ಮಿಂಚೊಂದು ಹರಿದಾಗಾಯ್ತು. ಮುಚ್ಚಿಟ್ಟ ಬೈಕೆಗಳೆಲ್ಲ ಒಟ್ಟಿಗೆದ್ದು ಕುಣಿದಾಗೆ ಭಾಸವಾಯ್ತು. ಎದುರುಗಿರೋ ತನ್ನ ತಂದೆ ತಾಯಿ ಮುಂದೆ ಸಂಗೀತ ತನ್ನ ಎಕ್ಸೈಟ್ಮೆಂಟ್ ತೋರಿಸ್ಕೊಳಕ್ಕಾಗದೆ ಇರೋದಕ್ಕೆ ತುಂಬಾ ಕಷ್ಟ ಪಡ್ಬೇಕಾಯ್ತು. ಯಾರಮ್ಮ ಅದು ಇಷ್ಟೊತ್ನಲ್ಲಿ ಅಂತ ಕುತೂಹಲದಿಂದ ಕೇಳಿದ್ರು ಅವಳ ತಂದೆ ಶಾಂತಮೂರ್ತಿಗಳು. ನನ್ನ ಫ್ರೆಂಡ್ ಝಾನ್ಸಿ ಕಾಲ್ ಮಾಡಿದಾಳೆ ಅಪ್ಪ, ನಾನು ಅವಳ ಹತ್ರ ಮಾತಾಡ್ಕೊಂಡು ಹಾಗೆ ನಿದ್ದೆ ಮಾಡ್ತೀನಿ, ನೀವಿಬ್ರು ಮಲ್ಕೊಳ್ಳಿ, ಲೇಟ್ ಆಯ್ತು. ಹೀಗೆ ತನ್ನ ತಂದೆಗೆ ಸುಳ್ಳು ಹೇಳಿದ ಸಂಗೀತ ಅವ್ರ ರೂಮಿಂದ ಹೊರಗಡೆ ಬಂದ್ಲು. ಅಲ್ಲಿಂದ ತುಸು ಸಂಭ್ರಮದಿಂದಲೇ ಕುಣಿತಾ ತನ್ನ ರೂಮ್ ಸೇರ್ಕೊಂಡು ಕಾಲ್ ರಿಸೀವ್ ಮಾಡಿದ್ಲು. ಮೋನಿ, ಏನ್ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂತ ಮಾದಕ ಧ್ವನಿಯಲ್ಲಿ ಕೇಳಿದ್ಲು ಸಂಗೀತ. ಮೋಹನ್ಗೆ ಹೋದ್ ಜೀವ ವಾಪಸ್ ಬಂದ ಹಾಗಾಯ್ತು. ಯಾಕ್ ಫೋನ್ ತೆಗಿತಿಲ್ಲ ಅಂತ ಸಿಟ್ನಲ್ಲಿದ್ದವನ್ಗೆ ಸಂಗೀತ ಧ್ವನಿಯಲ್ಲಿದ್ದ ಮಾದಕತೆಯ ಬಿಸಿ ಮುಟ್ಟಿದ ತಕ್ಷಣ ರೋಮಾಂಚನ ಆಯ್ತು. ಅವನ್ ಸಿಟ್ಟೆಲ್ಲ ಕರ್ಗೋದ್ರೂ ಇಷ್ಟೊತ್ ಕಾಯಿಸೋದಕ್ಕೆ ಅಸಹನೆ ಉಳ್ಕೊಂಡಿತ್ತು. ಆವಾಗಿಂದ ಕಾಲ್ ಮಾಡ್ತಿದ್ದೀನಿ, ಎಲ್ಲೋಗಿದ್ದೆ ಅಂತ ಸ್ವಲ್ಪ ಗಡುಸಾಗೆ ಕೇಳ್ದ ಮೋಹನ್. ಅವನ ಕಾಮದ ಹಸಿವನ್ನೇ ಗೆದ್ದೋಳು ಸಂಗೀತ. ಇನ್ನೂ ಅವನ್ ಮನ್ಸ್ ಗೆಲ್ಲೋದು ಯಾವ ಲೆಕ್ಕ? ಅವನ ವೀಕ್ನೆಸ್ ಅವಳಿಗೆ ಚೆನ್ನಾಗೇ ಗೊತ್ತಿತ್ತು. ಅದನ್ನೇ ಯೂಸ್ ಮಾಡ್ಕೊಂಡ್ಲು ಸಂಗೀತ. ಮತ್ತದೇ ಮಾದಕ ಧ್ವನಿಯಲ್ಲಿ, ಮೋನಿ ಸಾರಿ ಕಣೋ, ಅಪ್ಪ ಅಮ್ಮ ಜೊತೆ ಇದ್ದೆ, ಕಾಲ್ ಬಂದಿದ್ ನೋಡ್ಲಿಲ್ಲ. ಏನಪ್ಪ ಇಷ್ಟೊತ್ತಲ್ಲಿ ಹೆಂಡತಿ ಜೊತೆ ಮಜ್ವಾಗಿರ್ಬೇಕಾದವನ್ಗೆ ನಾನ್ ನೆನ್ಪಾಗಿದ್ದು ಅಂತ ಛೇಡ್ಸಿದ್ಲು. ಹೆಂಡತಿ ಜೊತೆ ಮಜಾ ಅನ್ನೋದ್ ಕೇಳಿದ ತಕ್ಷಣ ತುಸು ತಣ್ಣಗಾಗಿದ್ದ ಅವನ್ ಆವೇಶ ಸರಕ್ಕನೆ ತಲೆಗೇರ್ತು. ಮೈಯಲ್ಲಿರೋ ಕಾವು ಅವನನ್ನೇ ಸುಡೋ ಹಾಗನ್ನಿಸ್ತು ಮೋಹನ್ಗೆ. ನಂಗೆ ಅರ್ಜೆಂಟಾಗಿ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ, ನಾವ್ ಯಾವಾಗ್ಲೂ ಮೀಟ್ ಆಗೋ ಪ್ಲೇಸ್ಗೆ ಈಗ್ಲೇ ಬಂದ್ಬಿಡು, ನಾನ್ ಕಾಯ್ತಾ ಇರ್ತೀನಿ ಅಂದ. ಅಷ್ಟು ಅವಸರದಲ್ಲಿ ತನ್ನನ್ನ ಮೋಹನ್ ಕರಿತಾ ಇರೋದು ಯಾಕೆ ಅನ್ನೋದು ಸಂಗೀತಾಗೆ ಅರ್ಥ ಆಗದೆ ಇರ್ಲಿಲ್ಲ. ಹೆಂಡತಿ ಜೊತೆ ಸುಖ ಸಿಗ್ದೆ ಇವಾಗ ನನ್ ಮೇಲೆ ಬೆಂಕಿ ಹಾಕ್ ಬೀಳೋಕ್ ಕರೀತಿದ್ದಾನೆ ಅನ್ನೋದನ್ನ ನೆನ್ಸ್ಕೊಂಡೆ ಸಂಗೀತ ಮೈ ಜುಮ್ ಅಂತು. ಆದ್ರೂ ಅವಳ ಎಕ್ಸೈಟ್ಮೆಂಟ್ನ ತನ್ ವಾಯ್ಸ್ನಲ್ಲಿ ತೋರಿಸ್ಕೊಳ್ದೆ ಏನು ಗೊತ್ತಿಲ್ದೆ ಇರೋರ್ ಹಾಗೆ ಸಂಗೀತ ಕೇಳಿದ್ಲು.
ಏನು ಇವಾಗ್ಲೇನಾ? ಟೈಮ್ ಎಷ್ಟು ಅಂತ ನೋಡ್ಕೊಂಡಿದ್ಯಾ? ಏನಪ್ಪಾ ಅದು ಅಂತ ಅರ್ಜೆಂಟ್ ವಿಷಯ ಅಂದ್ಲು. ಅವಳು ಬೇಕಂತಾನೆ ತನ್ನ ಕೆರಳಿಸ್ತಾ ಇದ್ದಾಳೆ ಅನ್ನೋದು ಮೋಹನ್ಗೆ ಗೊತ್ತಾಗ್ದೇ ಇರ್ಲಿಲ್ಲ. ಆದ್ರೆ ಅವಳು ಟೀಸಿಂಗ್ನ ಎಂಜಾಯ್ ಮಾಡೋ ಮೂಡ್ನಲ್ಲಿ ಅವನು ಇರ್ಲಿಲ್ಲ. ತುಂಬಾ ಅವಸರದಲ್ಲಿ ಅವನ್ಗೆ ರಿಲೀಫ್ ಬೇಕಿತ್ತು. ಅದ್ಕೆ ಡೈರೆಕ್ಟ್ ಆಗಿ ವಿಷಯಕ್ ಬಂದಿದ್ದ ಮೋಹನ್. ಅದೆಲ್ಲ ನಂಗೆ ಗೊತ್ತಿಲ್ಲ, ಅರ್ಜೆಂಟ್ ವಿಷಯನೇ ಅಂತ ಅನ್ಕೋ. ಈಗ್ಲೇ ನಾನು ನಿನ್ನ ನೋಡ್ಬೇಕಷ್ಟೆ, ನಂಗೆ ತಡ್ಕೊಳಕ್ ಆಗ್ತಿಲ್ಲ. ನೀನ್ ತಕ್ಷಣ ಹೊರಡ್ಪಾ, ನಾನ್ ಕೂಡ ಹೊರಡ್ತಾ ಇದ್ದೀನಿ ಅಂದ. ಅವಳು ಯಾವುದೇ ಕಾರಣಕ್ಕೂ ಇಂಥ ಚಾನ್ಸ್ ಮಿಸ್ ಮಾಡ್ಕೊಳ್ಳಲ್ಲ. ತನ್ ಜೊತೆ ಸೆಕ್ಸ್ ಮಾಡೋದು ಸಂಗೀತಾಗೆ ವೀಕ್ನೆಸ್ ಆಗೋಗಿದೆ ಅನ್ನೋದು ಮೋಹನ್ಗೂ ಗೊತ್ತಿತ್ತು. ಅದಕ್ಕೆ ಅವನು ಸರಿಯಾಗಿ ತನ್ ಟ್ರಂಪ್ ಕಾರ್ಡ್ ಪ್ಲೇ ಮಾಡ್ತಿದ್ದ. ಈ ಕಡೆ ಸಂಗೀತ ಫುಲ್ ಎಕ್ಸೈಟ್ ಆಗಿ ಮೊಬೈಲ್ ಕೈಲ್ ಹಿಡ್ಕೊಂಡೇ ಕೂತಿದ್ಲು. ಅವಳ ಹಾರ್ಟ್ ಬೀಟ್ ಜೋರಾಗಿತ್ತು. ಮೋಹನ್ ಎಷ್ಟು ಹಸ್ವಾಗಿದ್ದಾನೆ ಅನ್ನೋದು ಅವಳಿಗೆ ಸರಿಯಾಗಿ ಅರ್ಥ ಆಗಿತ್ತು. ಇದೇ ಹೀಟ್ನಲ್ಲಿ ಅವಳು ಇವತ್ತು ತನ್ನ ಜೊತೆ ಏನೇನ್ ಮಾಡ್ಬೋದು ಅನ್ನೋದನ್ನ ಗೆಸ್ ಮಾಡ್ತಾ ಸಂಗೀತ ಕೂತಲ್ಲೇ ಸಣ್ಣಗೆ ನಡುಗದ್ಲು. ಅವಳ ದೇಹ ನೀರಾಗೋದಕ್ಕೆ ಸಿದ್ಧವಾಗಿತ್ತು. ಅತ್ತ ಮೋಹನ್ ದೇಹದಲ್ಲಿ ಬಯಕೆಯ ಬೆಂಕಿಯ ಹಾದಿ ಕುದಿತಿತ್ತು. ಸಂಗೀತ ಮಾತೆ ಮರೆತು ಕೂತಿದ್ಲು. ಈ ಕಡೆ ಮೋಹನ್ಗೆ ಅವಳ ಕಡೆಯಿಂದ ಯಾವ ಉತ್ತರನೂ ಬರ್ದೇ ಇದ್ದಿದ್ರಿಂದ ಅಲ್ಲಿ ಏನಾಗಿರ್ಬೋದು ಅನ್ನೋದು ತಿಳಿತು. ತನ್ ಮಾತು ವರ್ಕ್ ಆಗ್ತಿದೆ, ಅವಳು ಎಕ್ಸೈಟ್ ಆಗಿದ್ದಾಳೆ. ಇವಾಗ ಇನ್ನೊಂಚೂರು ಎಫರ್ಟ್ ಹಾಕಿದ್ರೆ ಇವತ್ ರಾತ್ರಿ ನಾನು ಉಪವಾಸ ಇರ್ಬೇಕಾಗಿಲ್ಲ. ಸಂಗೀತಾಳ ಎದೆ ಉಬ್ಬು ನಿತಂಬಳ ತಗ್ಗುಗಳ ಮಧ್ಯೆ ವಿಜೃಂಭಿಸ್ಬೋದು ಅನ್ನೋದನ್ನ ಊಹೆ ಮಾಡ್ಕೊಂಡೆ ಅವನ ದೇಹದಲ್ಲಿ ರಕ್ತ ಸಂಚಾರ ಜಾಸ್ತಿ ಆಗಿತ್ತು. ಆ ಕಡೆ ಸಂಗೀತ ಮಾತೆ ಮರೆತು ಕೂತಿದ್ಲು. ಅವಳ ದೇಹ ಬೆವರ್ತಾನೆ ಇತ್ತು.